ಮುಂಚೆಯಿಂದ ಇದೇ ಹೇಳ್ಕೊಂಡ್ ಬರ್ತಾ ಇರೋದು, ಕಾಂಗ್ರೆಸ್ ಸರ್ಕಾರ ಬಂದ್ರೆ ತುಗ್ಲಕ್ ಸರ್ಕಾರ ಬಂದಂಗೆ ಆಗುತ್ತೆ ಅಂತ. ಎಲ್ಲ ಇವ್ರ ನಿರ್ಧಾರಗಳು ಹೇಗಿರುತ್ತೆ ಅಂದ್ರೆ ಜನ ವಿರೋಧಿಯಾಗಿರುತ್ತೆ. ಕಣ್ಣಿಗೆ ಸುಮ್ಮನೆ ಹಿಂಗೆ ಬೆಣ್ಣೆ ಒರೆಸ್ದಂಗೆ ಮಾಡಿ ಎಲ್ಲ ಭಾರಿ ಅನಾನುಕೂಲ ಮಾಡ್ತಿದ್ದಾರೆ ಜನಸಾಮಾನ್ಯರಿಗೆ. ನೋಡಿ, ಈಗ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಅವರು ಒಂದು ರಾಜ್ಯದ ಅಧ್ಯಕ್ಷರಾಗಿ, ಕಾಂಗ್ರೆಸ್ ಅಧ್ಯಕ್ಷರಾಗಿ ಹಾಗೂ ಉಪ ಮುಖ್ಯಮಂತ್ರಿಗಳು, ಈಗ ರನ್ನಿಂಗ್ ಗೌರ್ಮೆಂಟಲ್ಲಿ ಉಪ ಮುಖ್ಯಮಂತ್ರಿಗಳಾಗಿ ಕೂಡ ಅವ್ರು ಏನು ಹೇಳ್ತಾರೆ, ಸಂವಿಧಾನ ಬದಲಾಯಿಸ್ತೀವಿ ನಾವು. ಅವು.
ನಮ್ಮ ನಿಮ್ ಸದನದಲ್ಲೇ ಗೊತ್ತಿರ್ಬೋದು ಹನಿ ಟ್ರ್ಯಾಪು. ಈಗ ರಾಜಣ್ಣ ಅವ್ರದ್ದು ಒಂದು ದೊಡ್ಡ ಇಡೀ ಒಂದು ಒಬ್ಬ ಹಿರಿಯ ರಾಜಕಾರಣಿ ರಾಜಣ್ಣ ಅವ್ರಿಗೇನೆ ನಮ್ಮ ದೇಶದಲ್ಲಿ ನಮ್ಮ ಕಾನೂನು ಅವ್ರಿಗೇನೆ ನ್ಯಾಯ ಕೊಡ್ಲಿಲ್ಲ ಅಂತಂದ್ರೆ ಇನ್ನು ನಮ್ಮಂತ ಜನಸಾಮಾನ್ಯರ ಕತೆ ಏನಾಗ್ಬೇಕು? ಸದನದಲ್ಲಿ ಅವರು ರಿಕ್ವೆಸ್ಟ್ ಮಾಡ್ತಾರೆ ಇದೊಂದು ತನಿಖೆ ಮಾಡಿ ಅಂತ ಹೇಳಿ, ಆ ತನಿಖೆನೂ ನೀವು ಮಾಡಲ್ಲ, ಯಾವುದೇ ಥರದಲ್ಲೂ ಅವ್ರಿಗೊಂದು ಸಹಕಾರ ಕೊಡಲ್ಲ. ಏನ್ ಹನಿ ಟ್ರ್ಯಾಪ್ ಅಂತ ನೀವು ನೀವುಗಳು ನಿಮ್ಮ ಕುರ್ಚಿಗೋಸ್ಕರ ನೀವು ನೀವುಗಳು ನೀವುಗಳೇ ಕಿತ್ತಾಡ್ಕೊಂಡು ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ನಿಮ್ಗಳು ಕಿತ್ತಾಡ್ತಲ್ಲಿ ದೇಶ ನಮ್ಮ ರಾಜ್ಯ ಯಾವ ಪರಿಸ್ಥಿತಿಗೆ ಹೋಗಿದೆ. ನಿಮ್ಮಲ್ಲಿ ಬಜೆಟ್ ಮಾಡಕ್ ನಿಮ್ಮ ಹತ್ರ ದುಡ್ಡಿಲ್ಲ, ಬ ಸರ್ಕಾರನ ಏನು ಒಂದು ನಮ್ಮ ಆರ್ಥಿಕತೆನ ದಿವಾಳಿ ತನ ತಗೊಂಡೋಗ್ತಾ ಇದ್ದೀರಾ. ಈ ತರ ಆಗ್ತಾ ಇರೋದ್ರಿಂದ ದಯಮಾಡಿ ಈ ಏನು ಡಿ ಕೆ ಶಿವಕುಮಾರ್ ಅವರು ಒಂದು ಮಹಾನ್ ತಪ್ಪು ಮಾಡಿದ್ದಾರೆ, ಸಂವಿಧಾನನ ಬದಲಿಸ್ತೀನಿ ಅಂತ ಹೇಳಿಕೆ ಕೊಟ್ಟಿರೋದು ಮಹಾನ್ ಘೋರ ಅಪರಾಧ ಅದು. ದಯಮಾಡಿ ಈ ಕೂಡಲೇ ನಾವು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ, ಸಿದ್ದರಾಮಯ್ಯರು ಈ ಕೂಡಲೇ ಡಿ ಕೆ ಶಿವಕುಮಾರ್ನ ವಜಾ ಮಾಡಬೇಕು. ಡಿ ಕೆ ಶಿವಕುಮಾರ್ ಅವರು ಬೇಷರತ್ತಾಗಿ ಬಂದು ನಾನು ಅದಕ್ಕೆ ಕ್ಷಮಾಪಣೆ ಕೇಳಬೇಕು ಅಂತ ಹೇಳಿ ನಮ್ಮ ಕೊರಟಗೆರೆ ಮಂಡಲದ ಎಲ್ಲ ಬಿಜೆಪಿ ಮುಖಂಡರ ಪರವಾಗಿ ನಾನು ಒತ್ತಾಯ ಮಾಡ್ತೀನಿ. ಈ ದಿನ ನಮ್ಮ ಪವನ್ ಅವರು ಪವನ್ ಅವರು ನಮ್ಮ ಮುಖಂಡರು, ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಎಲ್ಲ ಬಿಜೆಪಿಯ ಮುಖಂಡರುಗಳ ನೇತೃತ್ವದಲ್ಲಿ ನಾವು ಈ ದಿನ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ದಯಮಾಡಿ ಏನು ನಮ್ಮ ಅದಾ ಅದಾದ್ಮೇಲೆ ಸಂವಿಧಾನದ ಬಗ್ಗೆ ಅದೇನು ಇವರು ತುಷ್ಟೀಕರಣ ಕೊಟ್ಟಿರೋದ್ರ ಬಗ್ಗೆ ಬಜೆ ಇದರಲ್ಲಿ ಸದನದಲ್ಲಿ ನಮ್ಮ ಶಾಸಕರುಗಳು ಒಂದು ಹೋರಾಟ ಮಾಡಿದ್ರೆ ಸಸ್ಪೆಂಡ್ ಮಾಡ್ತಾರೆ. ಆ ಯಾವ ಲೆವೆಲ್ಗೆ ಇವರು ತೊಗಲಕ್ಕೆ ದರ್ಬಾರ್ ಮಾಡ್ತಾ ಇದ್ದಾರೆ. ಇದು ಸರ್ಕಾರ ಬರೀ.